ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನೋಡಿ, ಈ ರೀತಿ ಸಿಂಪಲ್ಲಾಗಿ ಕ್ಯೂಟೆಸ್ಟಾಗಿ ಯಾವ ರೀತಿ Nail Artನ ಮಾಡ್ಕೊಳ್ಳೋದು ಮನೆಯಲ್ಲೇ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ ವ್ಲಾಗ್ನ. Let's get started this video. ಮೊದಲಿಗೆ ನಾನಿಲ್ಲಿ ಮಿಸ್ ನೈಲ್ಸ್ ಅವರ ಒಂದು ನೈಲ್ ಪಾಲಿಷ್ನ ಬಳಸ್ತಾ ಇದ್ದೀನಿ. ಇದು ಸ್ವಲ್ಪ ಗ್ರೀನಿಶಲ್ಲಿ ಆ್ಯಂಡ್ ಮಿಕ್ಸ್ ಒಂದು ಸ್ವಲ್ಪ ಪರ್ಲ್ಸ್ ಥರದ್ದೇನೋ ಇದೆ ಅದರೊಳಗೆ. ಸೊ ಇದು ಮಿಸ್ ನೈಲ್ಸ್ ಅವರ ನೈಲ್ ಪಾಲಿಶ್ ತುಂಬಾ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ. ಇದು ಪರ್ ಪೀಸ್ಗೆ ಬಂದುಬಿಟ್ಟು 60 ರುಪೀಸ್ ಏನೋ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ. ಇದೇ ಬ್ರ್ಯಾಂಡ್ದನ್ನೇ ನಾನು ಜಾಸ್ತಿ ಯಾವಾಗಲೂ ನೈಲ್ ಪಾಲಿಷ್ಗಳನ್ನ ಯೂಸ್ ಮಾಡೋದು. ಸೊ ನನ್ನ ಹತ್ರ ಒಂದು 4-5 ಕಲರ್ಸ್ದು ಶೇಡ್ಸ್ಗಳದ್ದು ಇದೆ, ತುಂಬ ಚೆನ್ನಾಗಿದೆ. ಇದ್ರ ಮೇಲೆ ಪೇಂಟ್ಸ್ ಮೀ ಪ್ರಿಟಿ ಅನ್ನೋ ಒಂದು ಕೋಟ್ ಹಾಕಿದ್ದಾರೆ. ಅದು ನೋಡಿದಾಗೆಲ್ಲ ಒಂಥರ ಖುಷಿ ಅನಿಸುತ್ತೆ, ಅಷ್ಟು ತುಂಬ ಚೆನ್ನಾಗಿದೆ. ಸೊ ನೋಡಿ, ನಾನು ನೈಲ್ ಪಾಲಿಷ್ನ ನನ್ನ ನೈಲ್ಸ್ಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ ಒಂದು ಕೋಟ್. ನೋಡಿ, ಒಂಥರ ಸಿಂಪಲಾಗಿ ಚೆನ್ನಾಗಿದೆ. ಯಾವಾಗಲೂ ನನಗೆ ಲೈಟ್ ಕಲರ್ಸೇ ತುಂಬ ಇಷ್ಟ ಆಗೋದು. ನೆಕ್ಸ್ಟು ನಾನು ಬಂದುಬಿಟ್ಟು ಅದೇ ಬ್ರ್ಯಾಂಡ್ದು ಸ್ವಲ್ಪ ಮೆರೂನ್ ಕಲರ್ದು, ಮೀನ್ಸ್ ಪಿಂಕಿಶ್ ಕಲರ್ ಇದೆ ಅದು. ಸೊ ಆ ಒಂದು ನೈಲ್ ಪಾಲಿಷ್ನ ಯೂಸ್ ಮಾಡ್ತಾಯಿದ್ದೀನಿ. ಕಲರ್ನ ನೋಡಿ, ನಾನು ನೈಲ್ಸ್ದು ಮುಂದೆ ಟಿಪ್ ಇರುತ್ತಲ್ವ, ಸೊ ಫ್ರಂಟಲ್ಲಿ ಅದಕ್ಕೆ ಸ್ವಲ್ಪ ಒಂದು ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಡಿಸೈನ್ ಮಾಡೋದು ತುಂಬ ಅಂದರೆ ತುಂಬಾ ಈಸಿ. ನೋಡಿ, ಈ ರೀತಿ ಚಿಕ್ಕದಾಗಿ ಸ್ವಲ್ಪ ಒಂದು ಲೈನಲ್ಲಿ ಹಾಕಿರೋ ರೀತಿ ನೈಲ್ ಪಾಲಿಷ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದೇ ರೀತಿ ಎಲ್ಲ ಬೆರಳುಗಳನ್ನು ಸಹ ನೈಲ್ಸ್ಗೆ ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಪ್ರಾಡಕ್ಟ್. ಈ ಬ್ರ್ಯಾಂಡ್ ಬಗ್ಗೆ ಹೇಳಲೇಬೇಕು, ನೈಲ್ ಪಾಲಿಷ್ ಬಗ್ಗೆ. ಮಿಸ್ ನೈಲ್ಸ್ ನೈಲ್ ಪಾಲಿಷ್ ಅಂತೂ ತುಂಬ ಅಂದರೆ ತುಂಬ ಕ್ವಾಲಿಟಿ ಸಖತ್ತಾಗಿರುತ್ತೆ. ಸೊ ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಬೇಕಾದರೆ ಈ ಬ್ರ್ಯಾಂಡ್ನ ಯೂಸ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಶೇಡ್ಸ್ಗಳು ತುಂಬ ಎಲ್ಲ ಕಲರ್ಸಲ್ಲೂ ಅವೈಲಬಲ್ ಇದೆ. ನೋಡೋಕ್ಕೂ ಸಹ ಅದ್ರದ್ದು ಬಾಟಲ್ ಎಲ್ಲ ತುಂಬ ಕ್ಯೂಟಾಗಿ ಇದೆ. ತುಂಬ ಅಂದರೆ ತುಂಬ ಕ್ವಾಲಿಟಿ ಹೈ ಇದೆ. ಸೊ ನೋಡಿ, ನೀವು ಬೇಕಾದರೆ ತಗೊಂಡು ಬಳಸಿ ಈ ಬ್ರ್ಯಾಂಡ್ದು ನೈಲ್ ಪಾಲಿಷ್ಗಳನ್ನ. ಆ್ಯಂಡ್ ನಾನು ಜಾಸ್ತಿ ಡ್ಯಾಸ್ಲರ್ಸ್ನು ಸಹ ಬಳಸ್ತೇನೆ. ತುಂಬ ಚೆನ್ನಾಗಿರುತ್ತೆ ನೈಲ್ ಪಾಲಿಷ್ಗಳು, ಬೇಗ ಡ್ರೈ ಆಗುತ್ತೆ. ಸೊ ನೋಡಿ, ನಾನು ಇವಾಗ ನೀಟಾಗಿ ಫ್ರಂಟಲ್ಲಿ ಒಂದು ಲೈನ್ ಶೇಪಲ್ಲಿ ಎಲ್ಲ ನೈಲ್ಸ್ಗೂ ಸಹ ನಾನು ಮೆರೂನ್ ಮೀನ್ಸ್ ಪಿಂಕಿಶ್ ಕಲರ್ ಇದೆ ಇದು ಸ್ವಲ್ಪ. ಸೊ ಈ ನೈಲ್ ಪಾಲಿಷ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನ್ನ ನೈಲ್ಸ್ಗೆ. ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಸೈಡ್ಸಲ್ಲಿ ಆಲ್ಮೋಸ್ಟ್ ನಾನು ಯಾವಾಗಲೂ ನೈಲ್ ಪಾಲಿಷ್ನ ನೀಟಾಗಿ ಹಾಕ್ಕೊಳ್ತೀನಿ. ಸೈಡ್ಸಲ್ಲೆಲ್ಲ ಜಾಸ್ತಿ ಹೋಗೋ ರೀತಿ ಅಪ್ಲೈ ಮಾಡ್ಕೊಳ್ಳಲ್ಲ. ನೋಡಿ, ತೋರಿಸ್ತಾ ಇದ್ದೀನಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ವಾ. ಕಾಂಬಿನೇಷನ್ ಸಹ ತುಂಬ ಚೆನ್ನಾಗಿದೆ. ನಂಗೆ ಆಲ್ಮೋಸ್ಟ್ ಯಾವಾಗ್ಲೂ ಡಾರ್ಕ್ ಕಲರ್ಸ್ ಇಷ್ಟ ಆಗಲ್ಲ, ಸೊ ಲೈಟ್ ಕಲರ್ಸೇ ಇಷ್ಟ. Like brown, light pink, green, ಆ ರೀತಿ ಪೀಚ್ ಕಲರ್ಸ್ ಎಲ್ಲ. ಸೊ ನೆಕ್ಸ್ಟು ನಾನು ಇಲ್ಲಿ ಇನ್ನೊಂದು ಬಾಂಜೋರ್ ಅವ್ರದ್ದು ಒಂದು ಜೆಲ್ ಪಾಲಿಷ್ ಬರುತ್ತಲ್ಲ, ಸೊ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದೂ ಅಷ್ಟೇ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ಸೊ ಒಂದು ಕೋಟ್ ಹಾಕ್ತಾಯಿದ್ದೀನಿ ಜೆಲ್ ಪಾಲಿಷ್ನ. ತುಂಬ ಅಂದರೆ ತುಂಬ ಚೆನ್ನಾಗಿ ಶೈನಿಂಗ್ ಕೊಡುತ್ತೆ. ಸೊ ನಾವು ಯಾವಾಗಲೂ ನೈಲ್ ಪಾಲಿಷ್ನ ಹಾಕಿದ್ಮೇಲೆ ಸೊ ಜೆಲ್ ಪಾಲಿಷ್ನ ಹಾಕ್ಕೊಳ್ಬೇಕು. ಸಮ್ಟೈಮ್ಸ್ ನಾನು ಜಸ್ಟ್ ನನ್ನ ಹಾಗೆ ನೈಲ್ಸ್ ಇರುತ್ತಲ್ವ, ಸೊ ಎಂಟಿ ನೈಲ್ಸ್ಗೂ ಸಹ ಜೆಲ್ ಪಾಲಿಷ್ಗಳನ್ನ ಅಪ್ಲೈ ಮಾಡ್ಕೊಳ್ತೀನಿ. ತುಂಬ ಶೈನಿಂಗಾಗಿ ಕಾಣಿಸ್ತಾ ಇರುತ್ತೆ. ಸೊ ತುಂಬ ಚೆನ್ನಾಗಿದೆ ಈ ಬ್ರ್ಯಾಂಡನ್ನು ಸಹ ಹೇಳ್ಬೇಕಂದ್ರೆ. ಇದು ಬಂದುಬಿಟ್ಟು ಪರ್ ಪೀಸ್ಗೆ 90 ರುಪೀಸ್ ಏನೋ ಬೀಳುತ್ತೆ. ನಾನು ಯಾವಾಗ್ಲೂ ಸಹ ಇವೆರಡು ಬ್ರ್ಯಾಂಡ್ಸ್ದೇ ತುಂಬ ಜಾಸ್ತಿ ಯೂಸ್ ಮಾಡೋದು, ಆ್ಯಂಡ್ ಪ್ಲಸ್ ಡ್ಯಾಸ್ಲರ್ದು. ನೋಡಿ, ನಾನು ನೀಟಾಗಿ ಇವಾಗ ಜೆಲ್ ಪಾಲಿಷ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಎಷ್ಟು ಕ್ಯೂಟೆಸ್ಟಾಗಿ ಕಾಣಿಸ್ತಾ ಇದೆ ಅಂತ. ಸೊ ನೀವೂ ಈ ರೀತಿ ಮನೆಯಲ್ಲೇ ಸಿಂಪಲ್ಲಾಗಿ ನೈಲ್ ಪಾಲಿಷ್ನ ಅಪ್ಲೈ ಮಾಡಿಕೊಂಡು ನೋಡಿ, ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸೊ ನೋಡಿ, ನಾನು ಫೈನಲಿ ಈ ರೀತಿ ಬಂದಿದೆ ನನ್ನ Nialart, ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ನೋಡಿ, ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ತುಂಬ ಇಷ್ಟ ಆಯಿತು ನನಗಂತೂ. ಸಿಂಪಲ್ಲಾಗಿಯೇ ನಾವು ಮಾಡಿಕೊಂಡ್ರೆ ಯಾವತ್ತೂ ತುಂಬ ಪ್ರೆಟ್ಟಿಯಾಗಿ ಕಾಣಿಸುತ್ತೆ. ಹೋಪ್ ಎಲ್ರಿಗೂ ಈ ಒಂದು Nialart ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ವಾಪಸ್ ಬರ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವ್ಲಾಗ್ ಜೊತೆ ಸಿಗೋಣ. ಟೇಕ್ ಕೇರ್, ಬಾಯ್ ಎಲ್ಲಿಗೂ. Thank you so much.